ಓಂ ಶಾಂತಿ. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ರಾಜಕುಮಾರನಿಂದ ಚಕ್ರಾಧಿಪತಿಯಾಗುವವರಿದ್ದೀರಿ. ನೀವು ಯಾವುದೇ ವಸ್ತುವಿನ ಇಚ್ಛೆಯನ್ನಿಟ್ಟುಕೊಳ್ಳಬಾರದು, ಯಾರಿಂದ ಏನನ್ನೂ ಬೇಡಬಾರದು. ನೀವು ರಾಜಕುಮಾರನಿಂದ ಚಕ್ರಾಧಿಪತಿಯಾಗುವವರಿದ್ದೀರಿ. ನೀವು ಯಾವುದೇ ವಸ್ತುವಿನ ಇಚ್ಛೆಯನ್ನಿಟ್ಟುಕೊಳ್ಳಬಾರದು, ಯಾರಿಂದ ಏನನ್ನೂ ಬೇಡಬಾರದು. ಪ್ರಶ್ನೆ: ಆರೋಗ್ಯವನ್ನು ಸರಿಯಾಗಿಟ್ಟುಕೊಳ್ಳಲು ಯಾವ ಆಧಾರ ಬೇಡವಾಗಿದೆ? ಆರೋಗ್ಯವನ್ನು ಸರಿಯಾಗಿಟ್ಟುಕೊಳ್ಳಲು ಯಾವ ಆಧಾರ ಬೇಡವಾಗಿದೆ? ಉತ್ತರ: ವೈಭವಗಳ ಆಧಾರದ ಮೇಲೆ ಆರೋಗ್ಯ ಸರಿಯಿರುತ್ತದೆ ಎಂದು ಕೆಲವು ಮಕ್ಕಳು ತಿಳಿಯುತ್ತಾರೆ. ಆದರೆ ಬಾಬಾ ಹೇಳುತ್ತಾರೆ, ಮಕ್ಕಳೇ, ಇಲ್ಲಿ ನೀವು ವೈಭವಗಳ ಇಚ್ಛೆಯನ್ನಿಟ್ಟುಕೊಳ್ಳಬಾರದು. ವೈಭವಗಳಿಂದ ಆರೋಗ್ಯ ಸರಿಯಾಗುವುದಿಲ್ಲ. ಆರೋಗ್ಯವನ್ನು ಸರಿಯಾಗಿಟ್ಟುಕೊಳ್ಳಲು ನೆನಪಿನ ಯಾತ್ರೆ ಬೇಕು. ಖುಷಿಯಂತಹ ಪೌಷ್ಟಿಕ ಆಹಾರ ಇಲ್ಲ ಎಂದು ಹೇಳುತ್ತಾರೆ. ನೀವು ಖುಷಿಯಲ್ಲಿರಿ, ನಶೆಯಲ್ಲಿರಿ. ಯಜ್ಞದಲ್ಲಿ ದಧೀಚಿ ಋಷಿಯಂತೆ ಮೂಳೆಗಳನ್ನು ಕೊಡಿ, ಆಗ ಆರೋಗ್ಯ ಸರಿಯಾಗುತ್ತದೆ. ಧಾರಣೆಗಾಗಿ ಮುಖ್ಯ ಸಾರ: ಎಂದಿಗೂ ಯಾರನ್ನೂ ಬೇಸರಪಡಿಸದಿರಿ, ಬೇಸರ ಮಾಡಿಕೊಳ್ಳಬೇಡಿ. ತನ್ನ ಬುದ್ಧಿವಂತಿಕೆಯ ಅಥವಾ ಸೇವೆ ಮಾಡುವ ಅಹಂಕಾರವನ್ನು ತೋರಿಸಬಾರದು. ಹೇಗೆ ತಂದೆ ಮಕ್ಕಳ ಗೌರವವನ್ನಿಟ್ಟುಕೊಳ್ಳುತ್ತಾರೆ, ಅದೇ ರೀತಿ ಸ್ವಯಂನ ಗೌರವವನ್ನು ಸ್ವಯಂವೇ ಇಟ್ಟುಕೊಳ್ಳಬೇಕು. ಎರಡು, ಯೋಗ ಬಲದಿಂದ ತನ್ನ ಎಲ್ಲ ಇಚ್ಛೆಗಳನ್ನು ಸಮಾಪ್ತಿ ಮಾಡಬೇಕು. ಸದಾ ಇದೇ ಖುಷಿ ಹಾಗೂ ನಶೆಯಲ್ಲಿರಬೇಕು. ನಾವು ರಾಜಕುಮಾರನಿಂದ ಚಕ್ರಾಧಿಪತಿ ಆಗುವವರಿದ್ದೇವೆ. ಸದಾ ಶಾಂತಿಯಲ್ಲಿದ್ದು ಸೇವೆ ಮಾಡಬೇಕು. ನರನಾಡಿಯಲ್ಲಿಯೂ ಯಾವುದೇ ಭೂತ ಅಂದರೆ ವಿಕಾರ ತುಂಬಿದ್ದರೆ ಅವುಗಳನ್ನು ತೆಗೆದು ಬಿಡಬೇಕು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ತಂದೆಯ ಮೂಲಕ ಪ್ರಕಾಶತೆಯ ಕಿರೀಟವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಹಾನ್ ಭಾಗ್ಯವಂತ ಆತ್ಮ ಆಗಿರಿ. ಬ್ರಾಹ್ಮಣ ಜೀವನದಲ್ಲಿ ತಂದೆಯ ಮೂಲಕ ಪ್ರಕಾಶತೆಯ ಕಿರೀಟವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಹಾನ್ ಭಾಗ್ಯವಂತ ಆತ್ಮ ಆಗಿರಿ. ಸಂಗಮಯುಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯಾಗಿದೆ. ಪವಿತ್ರತೆಯ ಚಿಹ್ನೆ ಪ್ರಕಾಶತೆಯ ಕಿರೀಟ ಆಗಿದೆ.
ಅದು ಪ್ರತಿಯೊಂದು ಬ್ರಾಹ್ಮಣ ಆತ್ಮನಿಗೆ ತಂದೆಯ ಮೂಲಕ ಪ್ರಾಪ್ತವಾಗುತ್ತದೆ. ಪವಿತ್ರತೆಯ ಪ್ರಕಾಶದ ಈ ಕಿರೀಟ ಆ ರತ್ನಖಚಿತ ಕಿರೀಟಕ್ಕಿಂತ ಅತಿ ಶ್ರೇಷ್ಠವಾಗಿದೆ. ಮಹಾನ್ ಆತ್ಮ, ಪರಮಾತ್ಮ, ಭಾಗ್ಯವಾನ್ ಆತ್ಮ, ಶ್ರೇಷ್ಠಾತಿಶ್ರೇಷ್ಠ ಆತ್ಮನದ್ದು ಈ ಕಿರೀಟ ಚಿಹ್ನೆಯಾಗಿದೆ. ಬಾಪ್ದಾದ ಪ್ರತಿಯೊಂದು ಮಗುವಿಗೆ ಜನ್ಮದಿಂದ ಪವಿತ್ರ ಭವದ ವರದಾನ ಕೊಡುತ್ತಾರೆ. ಇದರ ಸೂಚಕ ಬೆಳಕಿನ ಕಿರೀಟ ಆಗಿದೆ. ಸ್ಲೋಗನ್: ಅಪರಿಮಿತದ ವೈರಾಗ್ಯ ವೃತ್ತಿಯ ಮೂಲಕ ಇಚ್ಛೆಗಳ ವಶ ದುಃಖದ ಆತ್ಮಗಳ ದುಃಖವನ್ನು ದೂರ ಮಾಡಿ. ಅಪರಿಮಿತದ ವೈರಾಗ್ಯ ವೃತ್ತಿಯ ಮೂಲಕ ಇಚ್ಛೆಗಳ ವಶ ದುಃಖದ ಆತ್ಮಗಳ ದುಃಖವನ್ನು ದೂರ ಮಾಡಿ.
ಓಂ ಶಾಂತಿ.